ಎಲ್ರಿಗೂ ನಮಸ್ಕಾರ. ನಾನು ಆಶಾ ಮೂರ್ತಿ. RK ನನ್ನ ಬಿಸ್ನೆಸ್ ಬಂದು RK Salon and Makeover Studio, makeup academy and educator. ನನ್ನ ಬಿಸ್ನೆಸ್ ಬಂದು ಕೆಂಗೇರಿ ಉಪನಗರ, ಬ್ಯಾಂಗ್ಳೂರ್ನಲ್ಲಿ ಕಳೆದ 9 ವರ್ಷಗಳಿಂದ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸೊ ನಾನು BTAಗೆ ಜಾಯ್ನ್ ಆಗೋದಕ್ಕಿಂತ ಮುಂಚೆ ನನ್ನ ಬಿಸ್ನೆಸ್ ಟರ್ನ್ ಓವರು 1.5-2 ಲಕ್ಷ ಇತ್ತು. ಬಟ್ ಆಫ್ಟರ್ ಜಾಯ್ನಿಂಗ್ BTA ನಾನು ಇವತ್ತು 5 ಲ್ಯಾಕ್ ಕ್ರಾಸ್ ಮಾಡಿದ್ದೀನಿ. ಸೊ ಇದರಿಂದ ತುಂಬ ಖುಷಿ ಆಗ್ತಿದೆ. ಮುಂಚೆ ನಾನು ಯಾವಾಗಲೂ ಮೇಂಟೈನ್ ಮಾಡಿದ್ರೆ ಸಾಕಂತಲೇ ವೆಯ್ಟ್ ಮಾಡ್ತಾ ಇದ್ದೆ. ಅಟ್ಲೀಸ್ಟ್ ಮಂತ್ಲಿ ಏನೇನಿರುತ್ತೆ ನಮ್ಮದು ರೆಂಟು, ಅದೆಲ್ಲ ಮೇಂಟೈನ್ ಮಾಡಿದ್ರೆ ಸಾಕು ಅನಿಸ್ತಾ ಇತ್ತು. ಬಟ್ ಇವಾಗ ನಾನು ಪ್ರಾಫಿಟ್ ನೋಡ್ತಾ ಇದ್ದೀನಿ. ಇದರಿಂದ ತುಂಬ ಖುಷಿ ಆಗ್ತಿದೆ.
ಇದ್ದಿಲ್ಲ. ಸೊ BTA attend ಆದಮೇಲೆ ನನ್ಗೆ ಗೊತ್ತಾಯಿತು, ಇದರಲ್ಲಿ ಕಲ್ತಿರೋದೇನು ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, 21 ಡೇಸಲ್ಲಿ ನಾನು ಸೇಲ್ಸ್ನ ಯಾವ ರೀತಿ ಅಚೀವ್ ಮಾಡಿದ್ದೀನಿ, ಜೊತೆಗೆ 21 ಡೇಸ್ ಜೊತೆಗೆ ಸೇಲ್ಸಲ್ಲಿ ಯಾವ ರೀತಿ ಟೆಕ್ನಿಕ್ ಯೂಸ್ ಮಾಡಬೇಕು, ಯಾವ ರೀತಿ ಟೂಲ್ಸ್ ಯೂಸ್ ಮಾಡಬೇಕು, ಅದ್ರ ಜೊತೆಗೆ ಯಾವ ರೀತಿ ನಾವು ಬಿಸ್ನೆಸ್ ಆಟೋಮೇಷನ್ ಮಾಡಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಮಾಡಬೇಕು, ಯಾವ್ಯಾವ ಟೂಲ್ಸು ತುಂಬ ಇಂಪಾರ್ಟೆಂಟ್ ಇದೆ, ಇನ್ನು ಯಾವ ರೀತಿ ನಾವು ಆಫ್ಲೈನ್ ಟು ಆನ್ಲೈನ್ ಬರಬೇಕು ಅನ್ನೋದನ್ನು ಕಲ್ತಿದ್ದೀನಿ.
ಸೊ ಒಂದ್ಸರಿ.
ಸೊ ಜೊತೆಗೆ ನಾವು ಯಾವ ರೀತಿ ಸೇಲ್ಸ್ ಟೀಮನ್ನು ರೆಡಿ ಮಾಡಬೇಕು, ಸೇಲ್ಸನ್ನು ಯಾವ ರೀತಿ ಇನ್ಕ್ರೀಸ್ ಮಾಡಬೇಕು, ಯಾವ ರೀತಿ ಟಾರ್ಗೆಟ್ ಇಟ್ಕೊಂಡು ನಾವು ಬಿಸ್ನೆಸ್ ಮಾಡಬೇಕು ಅನ್ನೋದನ್ನು ಕಲ್ತಿದ್ದೀನಿ.
ನನ್ನ ಹೆಸರು ಅಕ್ಷಯ್ ಕುಮಾರ್ ಅಂತ ಹೇಳಿ. ನಮ್ಮ ಬಿಸ್ನೆಸ್ ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಹೋಲ್ಸೇಲ್ ಬಿಸ್ನೆಸ್ಸು. ನಾನು BTAಗೆ ಜಾಯಿನ್ ಆಗಿದ್ದು ನವೆಂಬರ್, ಲಾಸ್ಟ್ ಇಯರ್ ನವೆಂಬರಲ್ಲಿ. ಆಮೇಲೆ ಏಪ್ರಿಲಲ್ಲಿ ನಾನು ಡೈಮಂಡ್ ಮೆಂಬರ್ಗೆ ಜಾಯಿನ್ ಆದೆ. ಇಲ್ಲಿ ಮೊದಲನೇದಾಗಿ ಏನಂತ ಅಂದರೆ, ಬಿಸ್ನೆಸ್ನ ಸಿಸ್ಟಮ್ಯಾಟಿಕ್ ಮಾಡಲಿಕ್ಕೆ, ಆಮೇಲೆ ಬಿಸ್ನೆಸ್ನ ನಾವು ಅಂದ್ಕೊಂಡ ರೀತಿ ಬೆಳೆಸಲಿಕ್ಕೆ ಮೆಂಟರ್ಶಿಪ್ಪು ನನಗೆ ತುಂಬ ಸಹಾಯ ಮಾಡಿದೆ. ನಮ್ಮ ಬಿಸ್ನೆಸ್ನ ಪ್ರೋಗ್ರೆಸ್ ಮಾಡಲಿಕ್ಕೆ, ಆಮೇಲೆ ಬಿಸ್ನೆಸ್ ಅಚೀವರ್ಸ್ ಅವಾರ್ಡ್ನ ಇವತ್ತು ತೊಗೊಳ್ಳಿಕ್ಕೆ ಇಲ್ಲಿ ಕನ್ಸಿಸ್ಟೆಂಟ್ ಟ್ರೈನಿಂಗು, ಆಮೇಲೆ ರೆಗ್ಯುಲರ್ ಫಾಲೋ ಅಪ್ಪು.
From Shivamogga district, Sagar taluk. ನಂದು GR home products ಎಂಬ ಫುಡ್ ಇಂಡಸ್ಟ್ರಿ ಇದೆ. ನಾವು ಲಾಸ್ಟ್ 3 ಇಯರ್ಸಿಂದ ಹೋಮ್ ಇಂಡಸ್ಟ್ರಿನ ರನ್ ಮಾಡಿಸ್ತಾ ಇದ್ದೀವಿ. ಲಾಸ್ಟ್ 2 ಮಂತ್ಸ್ ಹಿಂದ್ಗಡೆ ಬ್ಯಾಕಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ BTA add ನೋಡಿದೆ. ಸತ್ಯ ಸರ್ ಅವ್ರು ನೋಡಿದಾಗ 21 ಡೇಸ್ ಚಾಲೆಂಜ್ ಕೊಟ್ಟಾಗ, ನೋಡೋಣ, ಇದನ್ನು ಅಟೆಂಡ್ ಮಾಡಿ ನೋಡೋಣ ಅಂತ ಹೇಳಿ ಅಟೆಂಡ್ ಮಾಡಿದಾಗ ಅವರು 5 ಲ್ಯಾಕ್ಸ್ ಟಾರ್ಗೆಟ್ ರೀಚ್ ಮಾಡಬೇಕಂತ ಟಾರ್ಗೆಟ್ ಕೊಟ್ಟಿದ್ದರು. ಅದಕ್ಕಿಂತ ಜಾಸ್ತಿ ನಂದು ಟಾರ್ಗೆಟ್ ಆಗಿದೆ ಈ ಸರಿ. I am really thankful to BTA and Satya sir, and this award dedicated to my employees and my customer and BTA.